ಇನ್ನು ಗದಗ ಜಿಲ್ಲಾ ಶಕ್ತಿ ಸೌಧದಲ್ಲಿ ಶ್ವಾನಗಳ ಹಾವಳಿ ಶುರುವಾಗಿದೆ. ಜಿಲ್ಲಾ ಕಚೇರಿ ಅಂಗಳದಲ್ಲಿ ಬೀದಿ ನಾಯಿಗಳದ್ದೇ ದರ್ಬಾರ್. ಜಿಲ್ಲಾಡಳಿತ ಭವನಕ್ಕೆ ಬರುವ ಜನರಿಗೆ ಶ್ವಾನಗಳ ಭೀತಿ ಹೆಚ್ಚಾಗ್ತಾ ಇದೆ. ಎಲ್ಲೆಂದರಲ್ಲಿ ಓಡಾಟ, ಸಿಕ್ಕ ಸಿಕ್ಕಲ್ಲಿ ಗಲೀಜು ಮಾಡುವಂತಹ ಶ್ವಾನಗಳು. ಡಿಸಿ ಕಚೇರಿಯಲ್ಲಿ ಯಾರ ಭಯವೂ ಕೂಡ ಇಲ್ಲದೆ ಶ್ವಾನಗಳು ಓಡಾಟವನ್ನು ನಡೆಸ್ತಾ ಇದೆ. ಸ್ವಚ್ಛತೆಯ ಕೊರತೆಯಿಂದಾಗಿ ಕಚೇರಿಯ ಆವರಣಕ್ಕೆ ಎಂಟ್ರಿ ಕೊಡ್ತಾ ಇದೆ. ಸಿಇಒ, ಡಿಸಿ ಕಾರ್ ಸುತ್ತಲೇ ಈ ಶ್ವಾನಗಳು ಗಿರಕಿ ಹೊಡಿತಾ ಇದೆ. ಇನ್ನು ಶ್ವಾನಗಳ ಸಂಚಾರದಿಂದ ಸಾರ್ವಜನಿಕರಲ್ಲೂ ಕೂಡ ಭಯ ಉಂಟಾಗ್ತಾ ಇದೆ. ಶ್ವಾನಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಜಿಲ್ಲಾಡಳಿತ ಭವನದ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶಗಳು ವ್ಯಕ್ತ ಆಗ್ತಾ ಇದೆ.
ಸ್ವಚ್ಛತೆಗೂ ಮತ್ತು ಗದಗ ಜಿಲ್ಲಾಡಳಿತಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಸಚಿವರ, ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಕ್ರಮ ಆದ ಬಳಿಕ ಏನು ಬಂದಂತವರಿಗೆ ಊಟದ ವ್ಯವಸ್ಥೆಯನ್ನ ಮಾಡಿತ್ತು. ಆ ಊಟದ ವ್ಯವಸ್ಥೆಯ ನಂತರದಲ್ಲಿ ಎಲ್ಲಂದರಲ್ಲಿ ಪ್ಲೇಟ್ ಬಿಸಾಕಿರೋದ್ರಿಂದ ಅದನ್ನ ತಿನ್ಲಿಕ್ಕೆ ಶ್ವಾನಗಳು ನೇರವಾಗಿ ಜಿಲ್ಲಾಡಳಿತದ ಕಚೇರಿ ಒಳಗಡೆ ಒಳಾಂಗಣದಲ್ಲಿ ಎಂಟ್ರಿ ಕೊಟ್ಟಿದೆ. ಹೀಗೆ ಸತತವಾಗಿ ಶ್ವಾನಗಳ ಎಂಟ್ರಿಯಿಂದಾಗಿ ಜನ ಕೂಡ ಭಯಭೀತರಾಗಿದ್ದಾರೆ. ಶಿಶು ಪಾಲನಾ ಕೇಂದ್ರ ಏನು ನನ್ನ ಬಲಗಡೆ ಗಮನಿಸ್ತಾ ಇದ್ದೀರಿ, ಅಲ್ಲಿ ಶಿಶು ಪಾಲನಾ ಕೇಂದ್ರ ಇದೆ. ಚಿಕ್ಕ ಮಕ್ಕಳು ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಇರೋ ಎದುರುಗಡೆನೆ ಈ ರೀತಿ ಶ್ವಾನಗಳು ಓಡಾಡ್ತಾ ಇದೆ. ನನ್ನ ಹಿಂಭಾಗದಲ್ಲೂ ಕೂಡ ಇಲ್ಲಿ ಜಿಲ್ಲಾ ಪಂಚಾಯತ್ ಸಭಾಭವನ ಕೂಡ ಇದೆ. ಸಭೆಗಳು ನಡೆಯುತ್ತೆ. ಜನ ಕೂಡ ತಮ್ಮ ಅಳಲನ್ನ ತೋಡ್ಕೊಳ್ಳಿಕ್ಕೆ ನಿರಂತರವಾಗಿ ಇಲ್ಲಿ ಬರ್ತಾ ಇರ್ತಾರೆ. ಜಿಲ್ಲಾ ಪಂಚಾಯತಿ ಸಿ ಅವ್ರನ್ನ ಭೇಟಿ ಆಗೋದಕ್ಕಾಗಿರ್ಬೋದು, DC ಅವ್ರನ್ನ ಭೇಟಿ ಆಗೋದಕ್ಕಾಗಿರ್ಬೋದು, ನಿರಂತರವಾಗಿ ಮಹಿಳೆಯರು ಮಕ್ಕಳ ಸಮೇತ ಇಲ್ಲಿ ಬರ್ತಾ ಇರ್ತಾರೆ. ಆದ್ರೆ ಈ ರೀತಿ ಜಿಲ್ಲಾಡಳಿತಕ್ಕೆ ಭವನಕ್ಕೆ ಬರತಕ್ಕಂತಹ ಜನರಿಗೂ ಕೂಡ ಒಂದು ರೀತಿಯ ಭಯದ ವಾತಾವರಣ ಉಂಟಾಗ್ಲಿಕ್ಕೆ ಆರಂಭ ಆಗಿದೆ. ಯಾಕಂತಂದ್ರೆ ಎಂಟ್ರಿ ಆಗ್ತಾ ಇದ್ದಂತೆ ಜಿಲ್ಲಾಡಳಿತ ಭವನದ ಅಂಗಳದಲ್ಲಿ ಒಂದಿಷ್ಟು ಶ್ವಾನಗಳು ಕಂಡು ಬರ್ತಾ ಇದೆ. ಎಲ್ಲಂದರಲ್ಲಿ ಓಡಾಡುವಂತಹ, ನಿರ್ಭೀತಿಯಿಂದ ಓಡುವಂತಹ ಪರಿಸ್ಥಿತಿ ಎದುರಾಗಿದೆ. ಯಾಕಂತಂದ್ರೆ ನನ್ನ ಈಗ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಇಲ್ಲೂ ಕೂಡ ಸಾರ್ವಜನಿಕರ ನಿರೀಕ್ಷಣಾ ಸ್ಥಳ, ಇಲ್ಲಿ ಗ್ರಂಥಾಲಯ ಇದೆ. ಜನ ಇಲ್ಲಿ ಬಂದು ಕೂತ್ಕೊಳ್ತಾರೆ. ಅದರ ಅಂಗಳದಲ್ಲಿ ಸಾಕಷ್ಟು ಈ ರೀತಿ ಓಡಾಡುವಂತಹ ಪರಿಸ್ಥಿತಿ ಕೂಡ ಎದುರಾಗಿದೆ. ಯಾರು ಕೂಡ ಹೀಗಿದ್ರು ಕೂಡ ಯಾವುದೇ ಕ್ರಮ ತೆಗಿತಾ ಇಲ್ಲ. ಇದು ಒಂದೇ ನಾಯಿ ಅಲ್ಲ, ಸಾಕಷ್ಟು ಶ್ವಾನಗಳು ಜಿಲ್ಲಾಧಿಕಾರಿಗಳ ಅಂಗಳದಲ್ಲಿ ಓಡಾಡ್ತಾ ಇದೆ. ಮಕ್ಕಳು, ಮಹಿಳೆಯರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.